ನಾನು ಇಲ್ಲೇ ಟ್ರೈನಿಂಗ್ ಸೆಷನ್ ಅಂತ ಮಾಡಿರ್ತೇನೆ ರೈತರಿಗೆ ಹತ್ತು ಗಂಟೆ, ಹಾಂ ಇಲ್ಲೇ ಫಾರ್ಮ್ನಾಗ ರೀ.
ಇಲ್ಲೇನೆ ಹತ್ತು ಗಂಟೆಗೆ?
ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ನಾನು ಯಾರು ರೈತರು ಬಂದರೂ ಅವರಿಗೆ ನಾನು kuri sakanike ಬಗ್ಗೆ ಅಥವಾ ಕೋಳಿ ಸಾಕಾಣಿಕೆ ಬಗ್ಗೆ ಅಥವಾ ಮತ್ತು ಇಂಟಿಗ್ರೇಟೆಡ್ farming ಅದ್ರ ಬಗ್ಗೆ ನಾನು ತರಬೇತಿನೂ ಮಾಡ್ತೇನೆ ರೀ.
ಹ್ಞೂ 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 ಫ್ರೀಯಾಗೆ ಏನು ಚಾರ್ಜ್ ಮಾಡ್ತೀರಿ?
ಇಲ್ಲ ರೀ, ಫ್ರೀಯಾಗಿ ಫ್ರೀ ಎಲ್ಲ ಫ್ರೀಯಾಗಿ ಮಾಡ್ತೇನೆ ರೀ.
ಎಲ್ಲ ಫ್ರೀನೇ? ಹ್ಞೂ ಹ್ಞೂ ಹ್ಞೂ.
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಮೇನ್ ಪಾಯಿಂಟ್ ಅಂದರೆ ಯೂಶ್ವಲಿ ಈಗ ಏನಂದರೆ ವೀಕ್ಷಕರು ಏನು ಯೂಶ್ವಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಅಂದರೆ, ಇಷ್ಟೆಲ್ಲ ಮಾಡ್ತಾರೆ, ಇವ್ರಿಗೆ ಎಷ್ಟು ಆದಾಯ ಬರುತ್ತೆ ಏನು ಎತ್ತ ಅಂತ ಅವರಿಗೆ ಒಂದು ತಲೆಯಲ್ಲಿರುತ್ತೆ. ಹಾಂ, ನೀವು ಅದ್ರ ಬಗ್ಗೆ ಏನು ಎಷ್ಟು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ?
ಹಾಂ, ಈಗ ನೋಡಿರಿ, ನಾ ಫಸ್ಟ್ ನನಗೆ ಟೂ ಇಯರ್ಸ್ ನಾ ಸ್ಟಾರ್ಟ್ ಮಾಡಿದಾಗ ನನಗೇನೂ ಲಾಭ ಇಲ್ಲ ರೀ.
ಹ್ಞೂ ಹ್ಞೂ.
ಅಂದ್ರೆ ಈಗ ನಾವು ಹಾಕಿದ್ದು ಅದು ಖರ್ಚು ಅದಕ್ಕೆ ಅದ್ರದ್ದು ಅದಕ್ಕೆ ಅಂದ್ರೆ ನಮ್ದು ಏನಪ್ಪ ನಾವು ಲೇಬರ್ ಚಾರ್ಜು ಅದೆಲ್ಲ ಅದಕ್ಕೆ ಹವಣ ಆಗಿಬಿಡುತ್ತೆ ರೀ. ನಮ್ಮ ಹಾಂ ಅಲ್ಲಿಗೆ ಆಗಿಬಿಡುತ್ತೆ ರೀ.
ಅಲ್ಲಿಂದ ಅಲ್ಲಿಗೆ ಸಮ.
ಎರಡು ವರ್ಷ ಅಂತೂ ನಮ್ಗೆ ಏನು ಕೈ ಸಿಗಂಗಿಲ್ಲ ರೀ.
ಹಾಂ ಹಾಂ.
ಮೂರನೇ ವರ್ಷದಿಂದ ನಮ್ಗೆ ಸ್ವಲ್ಪ ಲಾಭ ಚಲೋ ಆಕತ್ರಿ. ಮೂರನೇ ವರ್ಷಕ್ಕೆ ನಾಲ್ಕನೇ ವರ್ಷಕ್ಕೆ ಸ್ವಲ್ಪ ಲಾಭ ಚಲೋ ಆಕತ್ರಿ.
ನಿಮಗೆ ಈಗ ಪ್ರತಿ ವರ್ಷ ನಿಮಗೆ ಅಂದರೆ ಟೋಟಲಾಗಿ ಒಂದು ಅಂದಾಜು ಎಷ್ಟು ಮರಿಗಳು ಮಾರಾಟ ಮಾಡ್ತೀರಿ ಮತ್ತು ಜೊತೆಗೆ ದೊಡ್ಡದನ್ನು ಎಷ್ಟು ಮಾರಾಟ ಮಾಡ್ತೀರಿ, ನೆಟ್ ನಿಮಗೆಲ್ಲ ಖರ್ಚು ತೆಗೆದು ನಿವ್ವಳ ಲಾಭ ಅಂತ ಹೇಳಿ ನಿಮಗೆ ವರ್ಷಕ್ಕೆ ಒಂದು ಅಂದಾಜು ಎಷ್ಟು ಬರುತ್ತೆ?
ಒಂದು ಆರು ಲಕ್ಷದಿಂದ ಎಂಟು ಲಕ್ಷ ಟೋಟ್ ಖರ್ಚು ತೆಗೆದು ಎಲ್ಲ ತೆಗೆದ್ರಿ.
ಎಲ್ಲ ಖರ್ಚು ತೆಗೆದಿದ್ದು ಹೌದಾ?
ಅಂದ್ರೆ ಐವತ್ತರಿಂದ ಅರವತ್ತು ಸಾವಿರ ಮಂತ್ಲಿ ನಾವು ಉಳಿಸ್ಬೋದು ರೀ, ಮಿನಿಮಮ್ ಐವತ್ತರಿಂದ ಅರವತ್ತು ಸಾವಿರ. ಈಗ ನಾವು ಹೊರ ನೌಕರಿ ಹೋಗಿದ್ರೆ ಏನು ಉಳಿಸ್ಬೋದಲ್ಲ, ಅಷ್ಟಿಲ್ಲಿ ನಾವು ಉಳಿಸ್ಕೋಬೋದು. ಅಂದ್ರೆ ನಾವು ವರ್ಷಕ್ಕೆ ನೂರ ಐವತ್ತರಿಂದ ಎರಡುನೂರ ಐವತ್ತು ಮರಿವರೆಗೂ ನಾವು ಮಾರಾಟ ಮಾಡ್ತೇವೆ ರೀ.
ಮತ್ತು ಅದ್ರ ಜೊತೆ ನೀವು ದೊಡ್ಡ ಈಗ ದೊಡ್ಡ ಕುರಿಗಳನ್ನು ಈಗ ಮಾಂಸಕ್ಕೂ ಮಾರಾಟ ಮಾಡ್ತೀರಾ?
ಮಾರಾಟ ಮಾಡ್ತಾರೆ. ಹ್ಞೂ, ಟಗರನ್ನ ಮಾರ ಅದು ಅದು ಅದ್ರಾಗ ಬಂದ್ವು ಟಗರನ್ನ ಮಾರಾಟ ಮಾಡ್ತೇವೆ ನಾವು.
ಅದು ಎಷ್ಟು ತಿಂಗಳದ್ದಿರುತ್ತೆ ಅದು?
ಏನು ಅದನ್ನು ಮೂರು ತಿಂಗಳು ಮೇಲ್ಪಟ್ರಿ ಅದು. ಅಂದ್ರೆ ಸಾಕೋರು ಆಮೇಲೆ ಎಂಟು ಒಂಬತ್ತು ತಿಂಗಳದ್ದು ಮಾಂಸಕ್ಕೆ, ಆಮೇಲೆ ವರ್ಷದ್ದು ದೇವ್ರಿಗೆ ಅದಕ್ಕೆಲ್ಲ ಮಾಂಸಕ್ಕೆ, ಒಟ್ಟು ಮಾಂಸಕ್ಕೆ ರೀ ಎಲ್ಲ ಫ್ಯಾಟಿಂಗ ಕೊಡ್ತೇವೆ.
ಹಾಂ ಹಾಂ ಹಾಂ. ಹ್ಞೂ. ನೀವು ಅದನ್ನೇ ಅವಾಗ ಹೇಳ್ತಿದ್ರಿ ಅದನ್ನು ಅಂದರೆ ಕೆ ಜಿ ಲೆಕ್ಕದಾಗ ಕೊಡ್ತೀನಿ ಅಂತಂತ ಹೇಳಿ, ಅದೇನು ಹೆಂಗೆ ಅದು ಹೆಂಗೆ ಹೇಗೆ ಕೆ ಜಿ?
ಹಾಂ, ಕೆ ಜಿಲ್ಲ ಅಂದ್ರೆ ಲೈವ್ ವೇಟ್ ರೀ. ಈಗ ಲೈವ್ ವೇಟ್ ಈಗ ಒಂದು ಕೆ ಜಿಗೆ ಈಗ ಸಪೋಸ್ ಈಗ ಇವತ್ತಿನ ರೇಟ್ ನಾನ್ನೂರ ಐವತ್ತು ರೂಪಾಯಿ ಐತಿ ಅಂತ ಇಟ್ಕೋರಿ.
ಹಾಂ,
ಈಗ ಚೇಂಜ್ ಆಗ್ತಾ ಇರ್ತದೆ ರೀ.
ಚೇಂಜ್ ಆಗ್ತಾ ಇರುತ್ತಾ?
ಬಕ್ರೀ ಸೀಸನ್ ಬಂತಂದ್ರೆ ಅವಾಗ ಸ್ವಲ್ಪ ಹೆಚ್ಚಿಗೆ ಮಾಡಿಬಿಡ್ತಾವೆ ರೀ. ಅವಾಗ ಮರಿ ಬೇಡಿಕೆ ಹೆಚ್ಚಿಗೆ ಇರ್ತೈತೆ ರೀ.
ಹಾಂ ಹಾಂ ಹಾಂ. ಓಕೆ.
ಈಗ ಸೀಸನ್ ಇಲ್ಲ ಟೈಮ್ನಾಗ ಏನಾಗ್ತೈತೆ ರೀ, ಬಕ್ರೀದ್ ಮುಗೀತು ರೀ. ಈಗ ಮುಗಿದ ಮೇಲೆ ಏನಾಗ್ತೈತೆ ರೀ, ನಮ್ಗೆ ಮರಿ ಕೇಳೋರು ಇರಂಗಿಲ್ಲ ರೀ ಅವಾಗ.
ಹ್ಞೂ. ಹೌದು.
ಅವು ಬರೀ ಸಾಕರಷ್ಟ ಬರ್ತಾರೆ ರೀ. ಮೂರು ತಿಂಗ್ಳದ ಮರಿ ಅಷ್ಟೇ ಕೇಳ್ತಾರೆ.
ಹಾಂ ಹಾಂ ಹಾಂ
ಆ ಮರಿಗೂ ಡಿಮ್ಯಾಂಡ್ ಐತ್ರಿ.
ಹಾಂ. ಮೂರು ತಿಂಗಳು ಮರಿ ಅಂದರೆ ಎಷ್ಟು ಆ ಟೈಮ್ಗೆ ಎಷ್ಟು ವೇಟ್ ಅದು ಇರುತ್ತೆ ಅದು?
ಹಾಂ, ಹದಿನೈದು ಕೆ ಜಿ ಮೇಲೇನೆ ಇರ್ತೈತೆ ರೀ ಅದು. ಹದಿನೈದು ಕೆ ಜಿ ಮೇಲೆ ಇಪ್ಪತ್ತು ಕೆ ಜಿ ಒಳಗೆ ಇರ್ತೈತೆ ರೀ ಅದು.
ಅದನ್ನು ಎಷ್ಟು ಕೊಡ್ತೀರಿ?
ಅದನ್ನು ನಾವು ಆ್ಯಕ್ಚುಲಿ ಪೀಸ್ ಲೆಕ್ಕ ಕೊಡ್ತೇನೆ ರೀ ಅದನ್ನು. ಅದನ್ನು ವೇಟ್ ಮಾಡಂಗಿಲ್ಲ ರೀ ನಾನು.
ಹ್ಞೂ, ಅದು ಹೆಂಗೆ? ಹಾಂ, ಅದು ಎಷ್ಟು ಅದು?
ಅದು ಡಿಪೆಂಡ್ಸ್, ಅದು ಒಂದು ಮರಿ ಚಲೋ ಇರ್ತೈತೆ ರೀ. ಅದು ಹೆಲ್ದಿ ಮರಿ ಏಳುವರೆ ಸಾವಿರ, ಎಂಟು ಸಾವಿರ, ಏಳು ಸಾವಿರ ಹಿಂಗೆ ಅದು ಮರಿ ಮೇಲೆ ಹೋಗ್ತೈತೆ ರೀ ಪೀಸ್ ಲೆಕ್ಕ ರೀ ಅದು.
ಹ್ಞೂ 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 ಹ್ಞೂ.
ಈಗ ಇಪ್ಪತ್ತೈದು ಕೆ ಜಿ ಮೇಲಿದ್ದದ್ದು ಏನು ಮಾಡ್ತೇನೆ ರೀ ನಾನು, ಲೈವ್ ವೇಟ ಅಲ್ಲಿ ಕಾಟಾಯ್ತು ನೋಡಿರಿ, ಅದು ಲೈವ್ ವೇಟ ತೂಗ್ತೇವೆ ರೀ ನಾವು.
ಓಕೆ ಓಕೆ. ಹ್ಞೂ. ಹಾಂ ಹಾಂ ಹಾಂ. ಅಲ್ಲಿ ಓ ಅಲ್ಲಿ ತೂಗ್ತೀರಿ.
ಹಾಂ, ಅಲ್ಲಿ ತೂಗಿ ಅದನ್ನು ಮಾರಾಟ ಮಾಡ್ತೇವೆ ರೀ. ಹ್ಞೂ ರೀ,
ಓಕೆ ಓಕೆ. ಈಗ ಸದ್ಯಕ್ಕೆ ಅಂದರೆ ಈಗ ಮೊನ್ನೆ ನೀವೊಂದು ಈಗ ಒಂದು ಇಪ್ಪತ್ತು ಮಾರಾಟ ಮಾಡಿದ್ರಿ ಅಂತ ಹೇಳಿದ್ರಿ ಬಕ್ರೀದಿಗೆ, ಎಷ್ಟು ಅಂದರೆ ಪರ್ ಕೆ ಜಿ ಎಷ್ಟು ಕೊಟ್ರಿ?
ಹಾಂ ರೀ. ಅದು ಐನೂರ ಐವತ್ತು ರೂಪಾಯಿ ಕೆ ಜಿ ಕೊಟ್ಟೇನಿ ರೀ ನಾನು. ದೊಡ್ಡ ಅದು ವರ್ಷದ ಇರ್ತಾವೆ ರೀ ಅವು.
ಹಾಂ, ಎಷ್ಟು ಕೆ ಜಿ ತೂಗ್ತಾವೆ ಅವು?
ಅದು ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ಐವತ್ತೈದರ ಮಟನ ಹೋಗ್ತೈತೆ ರೀ.
ಐವತ್ತು ಕೆ ಜಿದು ಇತ್ತಂದರೆ ನಿಮ್ಗೆ ಐನೂರು ರೂಪಾಯಿ ಹಿಡಿದ್ರು ಅಲ್ಲಿ ಐದೈದು ಇಪ್ಪತ್ತು ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ
ಹಾಂ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆನೇ ಕೊಟ್ಟೇನಿ ರೀ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಮೇಲೆನೇ ಕೊಟ್ಟೇನಿ ರೀ.
ಅಂತ ಎಷ್ಟು ಕುರಿ ಕೊಟ್ರಿ?
ಇಷ್ಟು ಹಾಂ ಇಪ್ಪತ್ನಾಲ್ಕು ಕುರಿ ರೀ ಒಟ್ಟು. ಹ್ಞೂ,
ಓಹೋ.
ಓಕೆ,
ಇನ್ನೆರಡು ಉಳ್ದವ್ರಿ ಈಗ.
ಇನ್ನೇನು ಇದ್ರ ಜೊತೆಗೆ ನೀವು ಈಗ ಈಗ ಒಂದು ಒಂದು ಆರಿಂದ ಏಳು ಲಕ್ಷ ರೂಪಾಯಿ ಅಂತ ಹೇಳಿದ್ರಲ್ಲ ಲಾಭ ವರ್ಷಕ್ಕೆ, ಈ ಕುರಿ ಮಾರಾಟ ಮಾಡೋದ್ರ ಜೊತೆಗೆ ಈ ಇದನ್ನು ಮಾರಾಟ ಮಾಡಿರ್ತೀರಾ?
ಹಾಂ ರೀ,
ಅಂದರೆ ಈಗ ಗೊಬ್ಬರ ಬರುತ್ತೆ, ಇದ್ರದ್ದು ಇದು ಒಳ್ಳೆ ಗೊಬ್ಬರ ತುಂಬ, ಮತ್ತು ಇದು ಡಿಮ್ಯಾಂಡ್ ಇದೆ, ಅದನ್ನೆಲ್ಲ ಸೇರಿ ಅಷ್ಟು ಬರುತ್ತೆ ನಿಮಗೆ.
ಹಾಂ ರೀ, ಹೌದು ರೀ, ಹಾಂ ರೀ, ಹಾಂ ಹೌದು ರೀ, ಎಲ್ಲನೂ ಹಿಡಿಬೇಕ್ರಿ ಇದ್ರೊಳಗೆ.
ಹಾಂ, ಇದಂದರೆ ವರ್ಷಕ್ಕೆ ಒಂದ್ಸಲ ಮಾರಾಟ ಮಾಡ್ತೀರಾ ಅಥವಾ ಹೇಗೆ?
ಇಲ್ರಿ, ಇದು ತಿಂಗಳ ತಿಂಗಳ ಖಾಲಿ ಮಾಡ್ತಿರ್ತೇವೆ ರೀ.
ಖಾಲಿ ಆಗ್ತಾನೆ ಇರುತ್ತೆ.
ಹಾಂ, ಕ ಕ ತಿಂಗಳ ಒಂದು ಏಳರಿಂದ ಎಂಟು ಟನ್ ಅದು ತಿಂಗಳ ಗೊಬ್ಬರ ಹೋಗುತ್ತೆ ರೀ ನಮ್ದು.
ಅಂದರೆ ಎಷ್ಟು ಟನ್ ಸಿಗುತ್ತೆ ನಿಮ್ಗೆ ವರ್ಷಕ್ಕೆ ಇದು ಹಂಗಾರೆ?
ಅಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಟನ್ವರೆಗೂ ನಮಗಿದು ಗೊಬ್ಬರ ಬರುತ್ತೆ ರೀ. ಹಾಂ, ಎಪ್ಪತ್ತು ಟನ್ ಅಂದ್ರೆ ಒಂದು ವರ್ಷಕ್ಕೆ ರೀ.
ಅರವತ್ತು ಎಪ್ಪತ್ತು ಟನ್. ಓಕೆ, ಒಂದು ಟನ್ನಿಗೆ ಎಷ್ಟು ಅದನ್ನು ಮಾರಾಟ ಮಾಡೋದು ನೀವು?
ಮೊದ್ಲು ಐದು ಐದುವರೆವರೆಗೂ ಕೊಟ್ಟಿದ್ದೆ ರೀ, ಈಗ ಆರೂವರೆ ಸಾವಿರ ಮಾಡೇನಿ ರೀ ಈಗ ಟನ್ನಿಗೆ ರೀ.
ಹ್ಞೂ. ಓಹೋ, ಟನ್ನಿಗೆ ಡಿಮ್ಯಾಂಡ್ ಇದೆ, ಏನು ಉಳಿಯೋದಿಲ್ಲ ಏನಿಲ್ಲ, ಬಂದು ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ, ಟನ್ ಇಲ್ಲ, ತೊಗೊಂಡು ಹೋಗ್ತಾರೆ, ಅವರೇ ಬಂದು ತೊಗೊಂಡು ಹೋಗ್ತಾರೆ.
ಓಕೆ ಓಕೆ. ಆಮೇಲೆ ನೀವು ಕುರಿ ಅಂತ ಮಾರಾಟ ಮಾಡಲಿಕ್ಕೆ ಯಾರು, ನೀವೇ ಮಾರ್ಕೆಟಿಗೆ ತೊಗೊಂಡು ಹೋಗಲ್ಲ, ಎಲ್ಲರೂ ಇಲ್ಲೇ?
ತೊಗೊಂಡು ಹೋಗಂಗಿಲ್ಲ ರೀ. ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ಕಸ್ಟಮರ್ಸ್ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ ರೀ.
ಹಾಂ,
ಇಲ್ಲಿ ಕಾಯಂ ಈಗ ಬಂದು ತೊಗೊಂಡು ಹೋಗೋರು ಕಾಯಂ ತೊಗೊಂಡು ಹೋಗ್ತಾರೆ ರೀ. ಈಗ
ಅಂದರೆ ಇಲ್ಲಿ ಟೋಟಲ್ಲು ಇನ್ನೂರ ಐವತ್ತು ಹೆಣ್ಣುಗುರಿ ಇದೆ. ಅದರಿಂದ ಬರುವಂಥದ್ದು ಏನು ಮರಿಗಳನ್ನು ಮಾರಾಟ ಮಾಡ್ತಾರೆ, ಮತ್ತು ದೊಡ್ಡದನ್ನು ಈಗ ಟಗರುಗಳೇನಿರುತ್ತಲ್ಲ ಅದನ್ನು ಮಾರಾಟ ಮಾಡ್ತಾರೆ, ಜೊತೆಗೆ ಈ ಗೊಬ್ಬರನೂ ಸಹ ಮಾರಾಟ ಮಾಡ್ತಾರೆ. ಟೋಟಲ್ ಇವರಿಗೆಲ್ಲ ಸೇರಿ ಒಂದು ವರ್ಷಕ್ಕೆ ಆರರಿಂದ ಏಳು ಲಕ್ಷ ರೂಪಾಯಿ ಅಂತ ಹೇಳ್ತಾರೆ. ಅಂದರೆ ನಮಗೆ ಒಂದು ಐವತ್ತಾರು ಸಾವಿರ ರೂಪಾಯಿ ತಿಂಗಳ ಅಷ್ಟು ಬಂದೇ ಬರುತ್ತೆ, ಹೆಚ್ಚು ಕಡಿಮೆ ಒಂದು.
ಹೆಚ್ಚು ಕಡಿಮೆ ಬರುತ್ತೆ ರೀ, ಒಂದು ಲಕ್ಷ ಹೆಚ್ಚಿಗೆ ಆಗ್ಬೋದು ಒಂದು ಸರಿ ಒಂದು. ಹಾಂ, ಅದು ಹೆಂಗಿರ್ತೈತೆ ಅಂತಂದ್ರೆ ಅಕ್ಯುರೇಟ್ ಇಷ್ಟ ಈ ತಿಂಗಳು ಇಷ್ಟ ಅಂತ ಹೇಳಲ್ಲ ರೀ.
ಹ್ಞೂ
ಬಕ್ರಿ ಟೈಮ್ನಾಗ ಮರಿ ಚಲೋ ಹೋಗಿರ್ತಾವೆ, ಅವಾಗ ಒಂದು ಎರಡು ಲಕ್ಷ ಹೆಚ್ಚಿಗೆ ಲಾಭ ಆಗಿರ್ತೈತೆ ರೀ.
ಹಾಂ ಹಾಂ
ಈಗ ಸೀಸನ್ ಇಲ್ಲ ಟೈಮ್ನಾಗ ಮರಿ ಕಡಿಮೆ ಆಗಿರ್ತೈತೆ ರೀ.
ಕಡಿಮೆ ಆಗುತ್ತೆ.
ಹಿಂಗೆ ಹೇಳಕ್ಕೆ ಬರಲ್ಲ, ವರ್ಷದ ಹಾಂ ವರ್ಷಕ್ಕೆ ಇಷ್ಟ ಅಂತಂದು.
ತಿಂಗಳ ಲೆಕ್ಕ ಹಿಡಕ್ಕೆ ಬರಲ್ಲ, ಇದು ಟೋಟಲ್ ವರ್ಷಕ್ಕೆ ವರ್ಷಕ್ಕೆ ಒಂದು ಆರೇಳು ಲಕ್ಷ ರೂಪಾಯಿ ಅಂತೂ ಬಂದೇ ಬರುತ್ತೆ.
ಹಾಂ
ಸೊ ಇದೊಂದು ಅಂದರೆ ಟೋಟಲ್ ನಿಮಗೆ ನಿಮ್ಮ ಪ್ರಕಾರ ಒಂದು ಈ kuri sakanike ಒಂದು ಲಾಭದಾಯಕ ಅಂತ ಹೇಳ್ತೀರಾ ಹಾಗಾದರೆ?
ಹೌದು ರೀ, ಇದು ನೋಡ್ರಿ ಈಗ ನಮ್ದು ಜೀವನ ರೀ ಇದ್ರ ಮೇಲೆ ಡಿಪೆಂಡ್ ರೀ.
ಹ್ಞೂ, ಕೃಷಿ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಂದರೆ ನೀವು ಒಣ ಬೇಸಾಯದಲ್ಲಿ ಬೆಳೆಗಳನ್ನ ಬೆಳ್ಕೋತೀರಾ, ಜೊತೆಗೆ ಈಗ kuri sakanike.
ಹೌದು ರೀ, ಹೌದು ರೀ ಸರ್, ಹೌದು ರೀ. ಹ್ಞೂ, kuri sakanike ಅಂತ ಆಯ್ತು.
ಅಂದರೆ ನಿಮಗೆ kuri ಸಾಕಾಣಿಕೆಯಲ್ಲಿ ಖರ್ಚು ಎಷ್ಟು ಬರ್ತಿದೆ ಅಂದರೆ ವರ್ಷಕ್ಕೆ? ಅಂದರೆ ಈಗ ಆಳಿಂದು ಇರ್ಬೋದು ಅಥವಾ ಮೇವಿಂದು ಇರ್ಬೋದು, ಬೇರೆ ಎಲ್ಲ ಬೇರೆ ಯಾವ ಖರ್ಚುಗಳಿದ್ದಾವೆ ಅಂತ ತಿಂಗಳ?
ಈಗ ನೋಡ್ರಿ, ಈಗ ಈಗ ಅರ್ಧದ ಮೇಲೆ ಖರ್ಚು ಹೋಗುತ್ತೆ ರೀ ಈಗ. ಯಾಕಂದ್ರೆ ಈ ಮೂರು ಆಳು ಅದಾರ ರೀ.
ಹ್ಞೂ,
ನಾವು ಮೂರು ಆಳಿಂದ ಒಂದು ಈಗ ಐದು ಲಕ್ಷ ರೂಪಾಯಿ ಅಂದರೂ ಅವ್ರಿಗೆ ಆಳಿನ ಪಗಾರನ ಇಡ್ಬೇಕು ರೀ ನಾವು.
ಒಬ್ಬರು ಒಬ್ಬರಿಗೆ ಎಷ್ಟು?
ಒಂದು ಒಂದೂವರೆ ಲಕ್ಷ ರೂಪಾಯಿ ಅವ್ರಿಗೆ, ಒಂದ್ರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಬ್ರಿಗೆ ರೀ, ಒಂದು ಲಕ್ಷ, ಆಮೇಲೆ ತೊಂಬತ್ತು ಸಾವಿರ, ಹಿಂಗೆ ಮೂರು ಮಂದಿ.
ಒಂದು ಹ್ಞೂ ಹ್ಞೂ
ಅಂದ್ರೆ ಅವ್ರಿಗೆ ಬಟ್ಟೆ, ಊಟ, ವಸತಿ ಎಲ್ಲನೂ ನಮ್ದು ರೀ.
ಒಂದು ಹಾಂ, ಎಲ್ಲ ಸೇರಿ ಒಂದು ಐದು ಲಕ್ಷ ರೂಪಾಯಿ ಅಲ್ಲೇ ಆಗಿಬಿಡುತ್ತೆ.
ಎಲ್ಲನೂ ಟೋಟಲ್ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಅವ್ರಿಗೆ ಹೋಗ್ಬಿಡತ್ತೆ ರೀ ಅದು.
ಹಾಂ ಹಾಂ ಹಾಂ, ಹೌದು, ನಿಮ್ದು ಕೆಲಸ ಇತ್ತು.
ಅಂದ್ರೆ ನಂದು ಆಳಿಂದ ಅದ್ರಾಗ ಬರುತ್ತೆ ರೀ. ನಾನು ನಾನು ಒಂದು ಹಿಡ್ಕೋಬೇಕಲ್ರಿ ಮತ್ತು ಎಲ್ಲನೂ ಅದು ಆಳಿನ ಪಗಾರ ರೀ.
ಹೌದು, ಕರೆಕ್ಟ್ ಕರೆಕ್ಟ್. ಹಾಂ,
ಆಮೇಲೆ ಹೊಟ್ಟೆ ಹೇರ್ಸಾಕ ಹೊಟ್ಟೆ ಅದನ್ನು ಈಗ ಹೊರಗಡೆ ತೊಗೊಂಡಿದ್ರೆ ಹೊಟ್ಟೆ ಅದನ್ನು ಕನ್ಸಿಡರ್ ಮಾಡ್ಬೇಕಾತ್ರಿ ಈಗ.
ಹ್ಞೂ, ಹೊರಗಡೆ ತೊಗೋತೀರಿ?
ಇಲ್ರಿ, ಅಂದ್ರೆ ಅಂದ್ರೆ ಈಗ ಸಪೋಸ್ ಹೊರ ತೊಗೊಂಡೇವೆ ಅಂತ ಇಟ್ಕೊಂಡು ನಾವು ಅದನ್ನು ಲೆಕ್ಕ ಮಾಡ್ಬೇಕ್ರಿ, ಲೆಕ್ಕ ಮಾಡ್ಬೇಕ್ರಿ.
ಹಾಂ, ಹಿಡ್ಕೊಂಡು ನಾವು ಇಲ್ಲಿ ಲೆಕ್ಕ ಮಾಡ್ಬೇಕು. ಹೌದು, ಕರೆಕ್ಟ್ ಕರೆಕ್ಟ್.
ನಮ್ದು ಹೊಲದ್ದಾದ್ರೂ ಅದನ್ನು ಸಪೋಸ್ ಮಾರಿದ್ರೆ ಅದು ದುಡ್ಡು ಬರುತ್ತೆ ರೀ, ಅದನ್ನು ನಾವು ಅದು ಹಾಂ ಅದನ್ನ ಲೆಕ್ಕ ಹಿಡಿಬೇಕ್ರಿ.
ಹಾಂ, ಹೌದು ಹೌದು ಹೌದು. ಅಕಸ್ಮಾತ್ ಇಲ್ಲ ಅಂದ್ರೆ ನಾವು ಹೊರಗಡೆ ತೊಗೋತಿದ್ವಿ ಅಂತ ಆ ಲೆಕ್ಕ ಇಟ್ಕೋಬೇಕು. ಹ್ಞೂ, ಇವಾಗ ಅಂದರೆ ತುಂಬ ಜನ ಇವಾಗ ಈಗ ನೋಡ್ತಾ ಇರ್ತೀವಿ ಎಲ್ಲ, ಈಗ ಯೂಟ್ಯೂಬ್ ಚಾನಲಲ್ಲೂ ನೋಡ್ತಾರೆ, ಮತ್ತು ತುಂಬ ಜನ ಗೊತ್ತಾಗಿದೆ kuri sakanike ಅಂದ ತಕ್ಷಣ ಏನಂತಂದರೆ ತುಂಬ ಲಾಭ ಇದೆ ಅಂತ ಹೇಳಿ ತುಂಬ ಜನಕ್ಕೆ ಇದೆ ತಲೆಯಲ್ಲಿ.
ಆಮೇಲೆ ಒಂದು ಜಗದ್ದು ಹಿಡಿಬೇಕ್ರಿ. ಆ ಹ್ಞೂ ರೀ,
ಆದರೆ ಇದನ್ನು ಮಾಡಿ ಸಕ್ಸಸ್ ಆದವರು ಇದ್ದಾರೆ, ಮತ್ತು ಇದರಲ್ಲಿ ಫೇಲ್ ಆದವರು ಇದ್ದಾರೆ, ಫೇಲ್ಯೂರ್ ಆದವರು ಇದ್ದಾರೆ.
ಹ್ಞೂ ರೀ, ಹಾಂ
ಅಂದರೆ ಇದು ನೋಡ್ತಾರೆ, ಹಿಂಗೆ ನೋಡಿ ಬಂದು ಅವರು ಹಾಕ್ತಾರೆ, ಇದು ತುಂಬ ಇನ್ವೆಸ್ಟ್ ಮಾಡ್ತಾರೆ, ಆಮೇಲೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಮತ್ತು ಈಗ ಲೋನು ತೊಗೊಂಡಿದ್ರೆ ಅದನ್ನು ತೀರ್ಸೋಕ್ಕಾಗಲ್ಲ, ಹೀಗಾಗಿ ಬಾಗಿಲ ಮುಚ್ಚುವಂಥ ಪರಿಸ್ಥಿತಿನೂ ಬಂದಿದೆ ಕೆಲವೊಬ್ಬರಿಗೆ, ಹಾಗೂ ಮಾಡಿ ಕ್ಲೋಸ್ ಮಾಡಿದ್ದಾರೆ.
ಹಾಂ ಹಾಂ ಹೌದು ರೀ, ಹೌದು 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 ರೀ.
ಸೊ ಅಂದರೆ ಈಗ ಒಬ್ಬರು ಮಾಡ್ತೀನಿ ಅಂತಂತ ಹೇಳಿದರೆ, kuri sakanike ಅಥವಾ ಮೇಕೆ ಸಾಕಾಣಿಕೆ ಅಂತ ಮಾಡ್ತೀನಿ ಅಂತ ಹೇಳಿದರೆ ಅವ್ರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅಂದರೆ ಯಾವ ಏನು ಅವರು ಒಂದು ಗಮನದಲ್ಲಿ ಇಟ್ಕೋಬೇಕು ಅಂದ್ರೆ ಅಂಶಗಳು ಏನು, ಈ ಥರ ಆಗಬಾರ್ದು, ನಾವು ಲಾಭದಾಯಕವಾಗಿ ಮುಂದುವರ್ಸ್ಕೊಂಡು ಹೋಗಬೇಕು ಅಂದ್ರೆ ಅವ್ರು ಏನು ಮಾಡಬೇಕು?
ಈಗ ಒಮ್ಮಟ್ಲಿಗೆ ಸ್ಟಾರ್ಟ್ ಮಾಡ್ರಿ, ನನಗೆ ಹಿಂಗೆ ದೊಡ್ಡ ಶೆಡ್ ಕಟ್ಟಿಸಿ ಭಾಳ ಇನ್ವೆಸ್ಟ್ ಮಾಡಿರಿ ಅನ್ನಂಗಿಲ್ಲ ರೀ.
ಹ್ಞೂ
ಕಡಿಮೆ ಖರ್ಚಿನಿಂದ ಮೊದಲು ಕ ಒಂದು ಮೊದಲೇ ಒಂದೊಂದೇ ಹೆಜ್ಜೆ ಇಟ್ಕೊಂತ ಹೋಗ್ರಿ, ಒಂದೊಂದೇ ಮೆಟ್ಲು ಹತ್ಕೊಂತ ಹೋಗ್ರಿ ಅಂತ.
ಹ್ಞೂ
ಅಂದ್ರೆ ಈಗ ಕಡಿಮೆ ಅಂದ್ರೆ ಈಗ ನಾ ಮೊದ್ಲು ಏನು ಮಾಡಿದ್ನಲ್ರಿ, ಈಗ ಮೆಶ್ ಹಾಕಿ ಕ ಆಮೇಲೆ ಜಸ್ಟ್ ಒಂದು ತಗಡು ಹಾಕಿ ಒಂದು ಎರಡು ಮೂರು ಲಕ್ಷದಾಗ ಅದು ಎಲ್ಲ ಅವ್ರಿಗೆ ಮುಗಿಬೇಕ್ರಿ ಅದು.
ಹ್ಞೂ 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 ಹ್ಞೂ
ಆ ಥರ ಮಾಡಿಕೊಂಡು ಹಂಗೆ ಮಾಡ್ಕೊಂತ ಆಮೇಲೆ ಒಂದು ನಾಲ್ಕೈದು ವರ್ಷ ಅದ್ರೊಳಗೆ ಪೂರ್ತಿ ಲಾಭ ತಕ್ಕೊಂತ ಬಂದಮೇಲೆ ಇದಕ್ಕೆ ಕೈ ಹಾಕ್ರಿ ಅಂತ.
ಹ್ಞೂ
ಯಾಕಂದ್ರೆ first two years three years ಅಷ್ಟು ಲಾಭ ಇರಂಗಿಲ್ಲ ರೀ ಸರ್. ಅದು ಹೆಂಗಿರ್ತದೆ ಅಂದ್ರೆ ಅದು ನಮ್ದು ನಮ್ಗೆ ಅಷ್ಟೇ, ನಾವು ಬದುಕ್ಬೋದು, ನಮ್ಮ ಜೊತೆಗೆ ಇನ್ನೊಂದು ಇಬ್ಬರು ಮೂರು ಮಂದಿ ಲೇಬರ್ಸ್ ಬದುಕ್ಬೋದು, ಅಷ್ಟೇ ಇರುತ್ತೆ ರೀ ಅದು.
ಹ್ಞೂ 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 ಬದುಕ್ಬೋದು ಅಷ್ಟೆ.
ಬಟ್ ಇವ್ದು ಪ್ಲ್ಯಾನ್ ಹೆಂಗಿರುತ್ತೆ ಅಂದ್ರೆ ಅರ್ಧಕ್ಕೆ ಇದು ಹೆಚ್ಚಿಗೆ ಲಾಭ ಐತೆ ಅಂತ ಇಟ್ಕೊಂಡು ಮಾಡಿರ್ತಾರಲ್ಲ ರೀ, ಅದು ಅದ್ರೊಳಗೆ ಬರಂಗಿಲ್ಲ ರೀ ಸರ್.
ಹ್ಞೂ ಹಾಂ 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 ಹಾಂ
ಈ ರಿಯಾಲಿಟಿನೇ ಹಂಗೈತೆ ರೀ. ಈಗ ಹತ್ತು ಲಕ್ಷ ಬಂತಂದ್ರೆ ಅದ್ರಾಗ ಐದು ಲಕ್ಷ ಲಾಭ ಇರಂಗಿಲ್ಲ ರೀ ಸರ್. ಎರಡು ಲಕ್ಷ ಎರಡೂವರೆ ಲಕ್ಷ ಲಾಭ ಇರುತ್ತೆ ರೀ ಅಷ್ಟೇ ರೀ.
ಹ್ಞೂ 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 ಓಕೆ.
ಮಿಕ್ಕಿದ್ದು ಇಷ್ಟು ಅದು ಖರ್ಚು ಬರುತ್ತೆ ರೀ. ಆಮೇಲೆ ಅಷ್ಟು ಸರಳನೂ ಇಲ್ಲ ರೀ.
ಹ್ಞೂ
ಆಮೇಲೆ ಹಾರ್ಡ್ ವರ್ಕ್ ಬೇಕು ರೀ, ಡೆಡಿಕೇಶನ್ ಬೇಕು ರೀ, ಡೈಲಿ ನಾವು ಅದಕ್ಕೆ ಟೈಮ್ ಕೊಡ್ಬೇಕು ರೀ. ಎಲ್ಲೋ ಆಳು ಹಚ್ಚಿ ಮಾಡಿದ್ನೇ ಬಿಟ್ಟೆ ಅನ್ನಂಗಿಲ್ಲ ರೀ.
ನಾನಿಲ್ಲಿ ಆಳು ಹಚ್ಚಿಕ್ಕು ಮಾಡಿಸಿ ನಾನು ಎಲ್ಲೋ ಇರ್ತೀನಿ ಅಂದರೂ ಆಗಲ್ಲ.
ಹ್ಞೂ ಆಗಂಗಿಲ್ಲ ರೀ. ಈಗ ಟೈ ಅದಕ್ಕೆ ಒಂದು ಬೆಳಗ್ಗೆ ಒಂದು ಟೂ ಟು ತ್ರೀ ಅವರ್ಸ್ ಸಾಯಂಕಾಲ ಇರಲೇಬೇಕು ನಾವು ಓನರ್ ಅಂದಾಗ ಮಾತ್ರ ಇದೇನಾಗತ್ತೆ ರೀ, ಇದು ಸಕ್ಸಸ್ ಆಗ ಸಾಧ್ಯತೆ ರೀ.
ಹ್ಞೂ
ಆಮೇಲೆ ಪ್ರತಿಯೊಂದು ಇಂಟೆನ್ಸಿವ್ ಕೇರ್ ಅಂತಂದು ಏನು ಅಗದಿ ನಾವು ಮನ್ಯಾಗ ಮಕ್ಕಳು ಹೆಂಗೆ ನೋಡ್ಕೊಂತವಲ್ಲ ಅದೇ ಥರನೇ ಇಲ್ಲಿ ನಾವು ಕೇರ್ ಹೆಂಗೆ ನೋಡ್ಕೊಂಡಾಗ ಡೆತ್ ರೇಟ್ ಕಡಿಮೆ ಆಕತ್ತೆ.
ಹ್ಞೂ
ಡೆತ್ ರೇಟ್ ನಾವು ಯಾವಾಗ ಕಡಿಮೆ ಮಾಡ್ತಾವೆ ಅವಾಗ ನಾವು ಸಕ್ಸಸ್ ರೀ ಮಾಡಿ ಮಾಡ್ಬೇಕು.
ಡೆತ್ ರೇಟ್ ಕಡಿಮೆ ಮಾಡಬೇಕು.
ಈಗ ಇಲ್ಲಾಂದ್ರೆ ಡೆತ್ ರೇಟ್ ಹೆಚ್ಚಿಗೆ ಆತಂದ್ರೆ ನಮ್ಗದು ಲಾಭ ಕಡಿಮೆ ಆಕತ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ನೂರಕ್ಕೆ ಎರಡು ಮೂರು ಸತ್ರ ಓಕೆ, ಹದಿನೈದು ಇಪ್ಪತ್ತು ಸತ್ತು ಬಿಟ್ರೆ ನಾವು ಮಾಡಿದ ಲಾಸ್ ರೀ, ಲಾಸ್ ಆಗಿಬಿಡುತ್ತೆ.
ಹ್ಞೂ ಲಾಸ್ ಆಗಿಬಿಡುತ್ತೆ.
ಅದಕ್ಕೆ ನಾವು ಡೆತ್ ರೇಟ್ ಕಡಿಮೆ ಇರ್ಬೇಕು ಅಂದ್ರೆ ಅದಕ್ಕೆಲ್ಲ ಕರೆಕ್ಟಾಗಿ ನಾವು ನೋಡ್ಕೊಂತ ಬರ್ಬೇಕು. ಅದಕ್ಕೆ ಸ್ಟಾರ್ಟ್ ಮಾಡ್ರೆ ಯಾವಾಗಲೂ ಒಂದು ಐದು ಹತ್ತು ತೊಗೊಂಬಂದು ನೀವೇ ಖುದ್ದು ಅದ್ರೊಳಗೆ ಅದನ್ನು ಕಸ ಹೊಡೆದ್ರಿಂದ ಹಿಡಿದು ಎಲ್ಲನೂ ನೀವು ಒಂದು ಎರಡು ವರ್ಷ ಮಾಡಿ ಆಮೇಲೆ ಹೆಚ್ಚಿಗೆ ದೊಡ್ಡದು ಮಾಡ್ಕೊಂಡು ಬೇಕಾದ್ರೆ ಒಂದು ಲೇಬರ್ ಇಟ್ಕೊರಿ.
ಹ್ಞೂ ಓ, ಆ ಥರ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡ ಮೇಲೆ ನಿಮ್ಗೆ ಅದ್ರ ಮೇಲೆ ಒಂದು ಹಿಡಿತ ಸಿಗುತ್ತೆ.
ಹಾಂ, ಈ ಥರ ಮಾಡ್ಕೊಂಡ್ರೆ ಹಾಂ ಆಮೇಲೆ ಹಾಂ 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 ಆಮೇಲೆ ಇನ್ನೊಂದು ಡಾಕ್ಟ್ರ್ ವೈದ್ಯರ ಸಲಹೆ ಮೇರೆಗೆ ರೀ.
ಹ್ಞೂ
ವೆಟರ್ನರಿ ಡಾಕ್ಟರ್ಸ್ ಯಾವಾಗಲೂ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಇರ್ಬೇಕು. ಪ್ರತಿಯೊಂದು ನನಗೆ ಏನು ಮಾಡ್ತಾರೆ ಅಂದ್ರೆ ಅವರು ಗೈಡ್ ಮಾಡ್ತಾರೆ, ಅದು ಭಾಳ ಹೆಲ್ಪ್ ಆಗೈತೆ ರೀ.
ಹ್ಞೂ ಓಕೆ.
ಅದಕ್ಕೆ ಯಾವಾಗಲೂ ನಾವು ವೈದ್ಯರ ಸಲಹೆ ಮೇರೆಗೆ, ಆಮೇಲೆ ಯಾರೋ ಹೇಳಿದ್ರು ಏನೋ ಮಾಡಿದ್ರು ಅವೈಜ್ಞಾನಿಕವಾಗಿ ಅವನ್ನ ಮಾಡೋದು ಬ್ಯಾಡ್ರಿ, ಅಂದ್ರೆ ವೈದ್ಯರ ಜೊತೆಗೆ ಇರ್ಬೇಕು ರೀ, ಅಂದ್ರೆ ಸಕ್ಸಸ್ ಆಗ ಸಾಧ್ಯ ರೀ.
ಹ್ಞೂ ಮೇಡಮ್ ಇಷ್ಟೊತ್ತು ಹೇಳಿದರು, ಬಟ್ ಇಷ್ಟು ಕಳೆದ ಒಂದು ಹತ್ತು ಹನ್ನೆರಡು ವರ್ಷದಿಂದ ಇವರು ಕುರಿ ಸಾಕಾಣಿಕೆಯಲ್ಲಿದ್ದಾರೆ. ಇದ್ರ ಜೊತೆಗೆ ಇದಷ್ಟೇ ಮಾಡಲ್ಲ ಮಂಗಳ ಅವರು, ಇದ್ರ ಜೊತೆಗೆ ಒಂದು ಸಾಮಾಜಿಕ ಒಂದು ಕಾರ್ಯಗಳಲ್ಲೂ ಅವರು ತೊಡಗಿಸ್ಕೊಂಡಿದ್ದಾರೆ. ತಮ್ಮದಲ್ಲದೆ ಬೇರೆಯವರು ಒಂದು ಏನಂತಂದರೆ ಕಷ್ಟಕ್ಕೆ ಅವರು ಒಂದು ಪರಿಹಾರ ಒಂದು ಕೊಡಿಸುವಂಥದ್ದು ಅದನ್ನೆಲ್ಲ ಮಾಡ್ತಾನೆ ಇರ್ತಾರೆ. ಸೊ ಅದು ಯಾವ ಏನು ನಿಮ್ದು ಆ ಆ ಬಗ್ಗೆ ಹೇಳಿ ಒಂಚೂರು, ನಿಮ್ಮ ಸೋಷಿಯಲ್ ವರ್ಕ್ ಯಾವ ರೀತಿ ಇದೆ, ಹೇಗೆ?
ಸೋಷಿಯಲ್ ವರ್ಕ್ ಅಂತಂದ್ರೆ ನನಗೆ ಸ್ವಲ್ಪ ಪರಿಸರದ ಬಗ್ಗೆ ಕಾಳಜಿ ಹೆಚ್ಚಿಗೆ ರೀ.
ಆದ್ರಿಂದ ನಂದು ಏನಪ್ಪ ಅಂದ್ರೆ ಎಲ್ಲ ಸ್ಕೂಲಿಗೆ ನನ್ಗೆ ಟೈಮ್ ಸಿಕ್ಕಾಗ ನಾನು ಸ್ಕೂಲಿಗೆ ಮನೆಯೊಳಗೆ ಒಂದಿಷ್ಟು ಔಷಧಿ ಗಿಡ ಮಾಡಿರ್ತೀನಿ, ಹಣ್ಣಿನ ಗಿಡಗಳನ್ನ ಮಾಡಿರ್ತೀನಿ.
ಹ್ಞೂ
ಅವನು ಒಯ್ದು ಮಕ್ಕಳಿಗೆ ಕೊಡೋದಾಗಿರ್ಬೋದು, ಅಲ್ಲಿ ಸ್ಕೂಲ್ನಾಗ ಒಂದು ಹದಿನೈದು ಇಪ್ಪತ್ತು ಗಿಡ ಹಚ್ಚಿ ಬರೋದು, ಅವನ ಮಕ್ಕಳಿಗೆ ಬೆಳೆಸ್ರಿ ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಈಗ ಇದ್ರ ಜೊತೆಗೆ ನಮ್ಮ ಮನೆ ಹತ್ರನೂ ಈಗ ಒಂದು ಒಳ್ಳೆ ಕಿಚನ್ ಗಾರ್ಡನ್ ಮಾಡ್ಕೊಂಡೇನ್ರಿ. ಅಂದ್ರೆ ಎಲ್ಲ ಥರದ ಹಣ್ಣಿನ ಗಿಡನೂ ಹಾಕೇನ್ರಿ.
ಹೌದು.
ಒಂದು ಐವತ್ತಕ್ಕಿಂತ ಹೆಚ್ಚಿಗೆ ಹಣ್ಣಿನ ಗಿಡ ಮತ್ತು ತರಕಾರಿಗಳನ್ನ ನಾ ಹಾಕ್ಕೊಂಡಿರ್ತೇನೆ ರೀ.
ಇವರು ಕೃಷಿಯಲ್ಲಿ ಮಾಡಿದ ಒಂದು ಸಾಧನೆಗೆ ಒಂದು ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ. ನಾನು ಅವ್ರ ಮನೇಲಿ ಕೂತಾಗ ನೋಡ್ತಾ ಇದ್ದೆ, ಒಂದು ಫುಲ್ ಒಂದು ಇದನ್ನೇ ಇತ್ತು ರ್ಯಾಕಲ್ಲಿ. ಅದನ್ನು ನಾನು ಏನೇ ಪ್ರಶಸ್ತಿ ಅಂತ ಹೇಳಿ ಅದನ್ನು ಎಣ್ಸೋಕ್ಕಾಗಲಿಲ್ಲ, ಅಷ್ಟು ಪ್ರಶಸ್ತಿಗಳು ಇದ್ದವು. ಅವರೇ ಕೆಲವೊಂದಿಷ್ಟು ಯಾವ್ದಾದ್ರು ಇಂಪಾರ್ಟೆಂಟ್ ಇದ್ದರೆ ನೀವೇ ಹೇಳಿ, ಪ್ರಶಸ್ತಿ ನಿಮಗೆ ಬಂದಿದ್ದು ಯಾವುದು ಏನು ಅಂತ ಹೇಳಿ, ಅಂದರೆ ಇಂಪಾರ್ಟೆಂಟ್ ಕೆಲವೊಂದಿಷ್ಟು.
ಈಗ ಸ್ಟಾರ್ಟಿಂಗಿಂದ ಅಂದ್ರೆ ನನಗೆ ಕೆ ವಿ ಕೆ ಹುಲ್ಕೋಟಿಯವರು ಶ್ರೇಷ್ಠ ಕೃಷಿ ಮಹಿಳೆ, ಶ್ರೇಷ್ಠ ಉದ್ಯಮಿ, ಆಮೇಲೆ ತಾಲೂಕು ಕೃಷಿ ಶ್ರೇಷ್ಠ ಕೃಷಿ ಮಹಿಳೆ ಆತ್ಮದಿಂದ, ಆಮೇಲೆ ಜಿಲ್ಲಾ ಶ್ರೇಷ್ಠ ಕೃಷಿ ಮಹಿಳೆ ನಮ್ದು University of Agriculture Science Dharwad ಅವರು ಅದು.
ಹಾಂ ಹಾಂ ಓಕೆ ಹಾಂ okay
ಆಮೇಲೆ ಮತ್ತು ಕೆಲವೊಂದು ರೈತ ರತ್ನ ಪ್ರಶಸ್ತಿ ಇರಕಲ್ ಮಠದಿಂದ ರೈತ ರತ್ನ, ಆಮೇಲೆ ಕೃಷಿಕ ಸಮಾಜ ನವದೆಹಲಿ ಅವು ಅದರಿಂದ ರೈತ ರತ್ನ ಪ್ರಶಸ್ತಿ, ಆಮೇಲೆ ಔಟ್ಗ್ರೋ ಅವಾರ್ಡ್ ಅದು, ಆಮೇಲೆ ಈಗ ಸದ್ಯ ಅದು ಕೃಷಿ ಪಂಡಿತ ಅವಾರ್ಡನು ಆಗಿದೆ ರೀ ನನಗೆ, ಸ್ಟೇಟ್ ಅವಾರ್ಡ್ ಆಗಿದೆ.
ಓಕೆ ಆಗಿದೆ, ಕೃಷಿ ಪಂಡಿತ ಆಗಿದೆಯಾ?
ಬಟ್ ಇನ್ನೂ ಅದನ್ನು ಅವಾರ್ಡ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಡಬೇಕಷ್ಟೇ.
ಅದು ಕೊಡ್ ಕೊಡ್ಬೇಕು ಕೊಡಬೇಕಷ್ಟೇ. ಹಾಂ,
ಆಮೇಲೆ National Millionaire Farmers of India ಅಂತಂದು ಅದು ನಿತಿನ್ ಗಡ್ಕರಿ ಅವರು ಡೆಲ್ಲಿ ಒಳಗೆ ಕೊಟ್ರಿ ಲಾಸ್ಟ್ ಹಾಂ ಜನವ ಜನವರಿ ಹಾಂ ಆ ಟೈಮ್ನಲ್ಲಿ ಸಿಕ್ತ್ರಿ.
ಲಾಸ್ಟ್ ಇಯರ್, ಇದೇ ಇದೇ ವರ್ಷ ಅಂತ ಜನವರಿಯಲ್ಲಿ. ಹಾಂ, ಜನವರಿ. ಓಕೆ, ನೀವು ಡೆಲ್ಲಿಗೆ ಹೋಗಿದ್ರಾ?
ಒಟ್ಟು ಡೆಲ್ಲಿಗೆ ಹೋಗಿದ್ರಿ.
ಹಾಂ,
ಹೀಗಾಗಿ ಹಿಂಗೆ ಅನೇಕ ಅಂದ್ರೆ ಎಲೆ ಮರೆಕಾಯಿ ಅಂತಂದ್ರೆ ಹುಡುಕಿ ಅವು ನಮಗೆ ಪ್ರಶಸ್ತಿ ತೊಗೊಂಬಂದ್ರೆ ಖುಷಿ ಐತ್ರಿ.
ಅವರು ಕೊಟ್ಟಿದ್ದಾರೆ. ಹಾಂ
ಏನಂದ್ರೆ ಇದ್ರೊಳಗೆ ನೆಮ್ಮದಿ ಜೀವನ ಐತ್ರಿ.
ಹಾಂ
ಈಗ ಒಬ್ರ ಕೈ ಕೆಳಗೆ ಹೋಗಿ ಕೆಲಸ ಮಾಡ್ಬೇಕು, ಅವ್ರು ಹೇಳ್ದಂಗೆ ಕೇಳ್ಬೇಕು ಅಂತಿಲ್ಲ.
ಹಾಗೆ
ಈಗ ನಾನು, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು ಇಲ್ಲಿ ಆರಾಮದವ್ರಿ ನಾವು. ಅಂದ್ರೆ ನಮಗೇನು ನಾವು ಒಂದು ನಾಲ್ಕೈದು ಜನಕ್ಕೆ ಕೆಲಸ ಕೊಟ್ಟವಿ.
ಅದೇ ಅದೇ. ಹ್ಞೂ
ಇದರಿಂದ ನನಗೆ ಇಲ್ಲಿ ನಾನು ಬಿ ಎಸ್ ಸಿ ಅಗ್ರಿ ಮಾಡಿ ಬಂದು ನಾ ಇಲ್ಲಿರೋದ್ರಿಂದ ಇನ್ನೂ ಸಾಕಷ್ಟು ರೈತರಿಗೆ ಇಲ್ಲೇ ಸಹಾಯ ಆಗೈತ್ರಿ. ಅದು ನನಗೆ ಖುಷಿ ಐತಿ.
ಅದೇ,
ಅಂದ್ರೆ ಇದು ಸೋಷಿಯಲ್ ವರ್ಕ್ ಅಂದಂಗೆ ನಾ ತಿಳ್ಕೊಂಡೇನ್ರಿ. ಯಾರಿಗೂ ಯಾವುದು ಕಾಸ್ಟ್ ಮಾಡಂಗಿಲ್ಲ, ಅಂದ್ರೆ ದುಡ್ಡು ತೊಗೊಳಂಗಿಲ್ಲ, ಏನಿಲ್ಲ.
ಯಾವುದೇನಿಲ್ಲ. ಹ್ಞೂ
ಅದನ್ನ ನಾನು ಫ್ರೀಯಾಗೆ ಅವ್ರಿಗೆ ಗೈಡ್ ಮಾಡ್ತೀನಿ.
ಹ್ಞೂ
ಇದು ನನಗೆ ಖುಷಿ ಕೊಟ್ಟತಿ. ಈ ಲೈಫ್ ಏನೈತಲ್ರಿ ಇದು ಭಾಳ.
ಟ್ರೈನಿಂಗ್ ಏನಾದರೂ ಆ ಥರ ಏನಾದರೂ ಟ್ರೈನಿಂಗ್
ಹಾಂ ಮಾಡ್ತೇನೆ ರೀ. ಹಾಂ, ಎವ್ರಿ ಮಂತ್ ಎಂಡ್ ನಾನು ಗುರುವಾರಕ್ಕೊಮ್ಮೆ ರೀ ನಾನು ಇಲ್ಲೇ ಟ್ರೈನಿಂಗ್ ಸೆಷನ್ ಅಂತ ಮಾಡಿರ್ತೇನೆ ರೈತರಿಗೆ. ಹತ್ತು ಗಂಟೆ, ಹಾಂ ಇಲ್ಲೇ ಫಾರ್ಮ್ನಾಗ ರೀ, ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ನಾನು ಯಾರು ರೈತರು ಬಂದರೂ ಅವ್ರಿಗೆ ನಾನು kuri sakanike ಬಗ್ಗೆ ಅಥವಾ ಕೋಳಿ ಸಾಕಾಣಿಕೆ ಬಗ್ಗೆ ಅಥವಾ ಮತ್ತು ಇಂಟಿಗ್ರೇಟೆಡ್ farming ಅದ್ರ ಬಗ್ಗೆ ನಾನು ತರಬೇತಿನೂ ಮಾಡ್ತೇನೆ ರೀ.
ಇಲ್ಲೇನೆ ಹತ್ತು ಗಂಟೆಗೆ? ಹ್ಞೂ ಹ್ಞೂ ಫ್ರೀಯಾಗೆ ಏನು ಚಾರ್ಜ್ ಮಾಡ್ತೀರಿ?
ಇಲ್ಲ ರೀ, ಫ್ರೀಯಾಗಿ ಫ್ರೀ ಎಲ್ಲ ಫ್ರೀಯಾಗಿ ಮಾಡ್ತೇನೆ ರೀ.
ಎಲ್ಲ ಫ್ರೀನೇ. ಹ್ಞೂ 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 ನೋಡಿದ್ರಲ್ಲ ವೀಕ್ಷಕರೇ, ನಾನು ಬೇಕಾದಷ್ಟು ನಾನು ಫಾರ್ಮನ್ನು ನೋಡಿದ್ದೀನಿ, ಕುರಿ ಮತ್ತು ಮೇಕೆ ಸಾಕಾಣಿಕೆ ಫಾರ್ಮ್ಗಳನ್ನ ನೋಡಿದ್ದೆ. ಬಟ್ ಇಲ್ಲಿ ನನಗೊಂದು ಖುಷಿಯಾಗಿದೆ ಏನಂದರೆ, ಇದನ್ನು ಒಣ ಬೇಸಾಯದಲ್ಲೇ ಇಲ್ಲಿ ಯಾವುದೂ ನೀರಾವರಿ ವ್ಯವಸ್ಥೆ ಇಲ್ಲ, ಒಂದು ಕೃಷಿ ಹೊಂಡ ಒಂದು ಬಿಟ್ಟರೆ ಮತ್ತೇನೂ ಇಲ್ಲ ಇಲ್ಲಿ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ಅಂದರೆ ಒಣ ಬೇಸಾಯದಲ್ಲೇ ಒಂದು ಕುರಿ ಒಂದು ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡಿ ಒಂದು ಇವರು ಯಶಸ್ವಿ ಆಗಿದ್ದಾರೆ. ಇದನ್ನ ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಯಶಸ್ವಿ ಆಗಿದ್ದಾರೆ. ಮತ್ತು ಪ್ರತಿ ವರ್ಷಕ್ಕೆ ಅವರೊಂದು ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ಅವರು ನಿವ್ವಳ ಲಾಭನ ಇಲ್ಲಿ ತಗೊಳ್ತಾ ಇದ್ದಾರೆ. ಸೊ ಇದು ನಿವ್ವಳ ಲಾಭ ಇಷ್ಟು ಬರುತ್ತೆ ಅಂದ ತಕ್ಷಣ ಅದು ಹಾಗೆ ಬರಲ್ಲ, ಅದು ತುಂಬ ಒಂದು ಶ್ರಮನೂ ಅದರ ಹಿಂದಿರುತ್ತೆ. ಮತ್ತು ಇದು ವೈಜ್ಞಾನಿಕ ಒಂದು ಒಂದು ಮನೋಭಾವ ಇರುತ್ತಲ್ಲ, ಅದು ನಿಜವಾಗ್ಲೂ ಬೇಕೇ ಬೇಕು. ಸೊ ಯಾರಾದರೂ ರೈತರು ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡುವಂಥವ್ರು ರೈತರಿದ್ದರೆ ಮೊದಲು ಯೋಚನೆ ಮಾಡಿ, ಆಮೇಲೆ ಒಂದು ಮೂರ್ನಾಲ್ಕು ಫಾರ್ಮನ್ನು ಒಂದು ಸುತ್ತಾಡಿಕೊಂಡು ನೋಡ್ಕೊಂಡು ಬನ್ನಿ. ಮತ್ತು ಈಗ ಆಲ್ರೆಡಿ ಮಾಡಿದ್ರವರು ಅಂದರೆ ಮಂಗಳ ಅಂಥವ್ರನ್ನ ಭೇಟಿಯಾಗಿ ಅವ್ರ ಕಡೆಯಿಂದ ಒಂದು ಮಾಹಿತಿ ತೊಗೊಂಡ್ರೆ ನಿಜವಾಗ್ಲೂ ಅದು ನಿಮಗೆ ಮುಂದೆ ಹೆಲ್ಪ್ಫುಲ್ ಆಗುತ್ತೆ. ಯಾವುದು ಬೇಜಾರು ಮಾಡ್ಕೊಳ್ಳದೆ ನೀವು ಇಲ್ಲಿ ಬಂದು ನೀವು ಏನು ಕೇಳಿದ್ರೆ ಅವ್ರು ಹೇಳ್ತಾರೆ ಪ್ರತಿ ತಿಂಗಳು. ಮತ್ತು ಅವ್ರು ಇಲ್ಲಿ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಥರನೂ ಮಾಡ್ತಾರೆ, ಪ್ರತಿ ತಿಂಗಳೇ ಇರುತ್ತೆ ಅದು. ನೀವು ಬಂದು ಇಲ್ಲಿ ಅವರು ಅವ್ರ ಹತ್ರ ಮಾಹಿತಿ ತೊಗೋಬೋದು. ಸೊ ಇಲ್ಲಿ ನಾವು ಬಂದಾಗ ಇಲ್ಲಿ ನೋಡಿದ್ವಲ್ಲ, ಈಗ ಅವರು ಕಂಪ್ಲೀಟಾಗಿ ಇಲ್ಲಿ ಯಾವುದೇ ಬೇಜಾರು ಮಾಡ್ಕೊಳ್ಳದೆ ಕಂಪ್ಲೀಟಾಗಿ ಎ ಟು ಝೆಡ್ ಪ್ರಾರಂಭದಿಂದ ಅಂದರೆ ಒಂದು ಕುರಿ ಒಂದು ಮರಿಗಳನ್ನು ಸೆಲೆಕ್ಟ್ ಮಾಡೋದ್ರಿಂದ ಹಿಡಿದು ಎಷ್ಟು ಬರುತ್ತೆ, ಏನಾಗುತ್ತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ ಎಲ್ಲನೂ ಅವರು ತಿಳಿಸ್ಕೊಟ್ರು. ಮಂಗಳ ಮೇಡಮ್, ತುಂಬ ಧನ್ಯವಾದ.
ಧನ್ಯವಾದ.
ನಾವೊಂದು ಗಾಟ್ ಫಾರ್ಮ್ ಕುರಿ ಫಾರ್ಮ್ ಮಾಡ್ಬೇಕಂತೇಳಿ ವಿಚಾರ ತಲೆಯಾಗ ಇಟ್ಕೊಂಡು ಕುರಿ ಫಾರ್ಮ್ ಎಲ್ಲಾರ ಇದ್ದವ್ರ ಕಡೆಗೆ ಹೋಗಿ ಅದ್ರ ಬಗ್ಗೆ ಮಾಹಿತಿ ಕೇಳ್ಬೇಕಂತೇಳಿ ವಿಚಾರ ತಲೆಯಾಗ ಇಟ್ಕೊಂಡು ಹುಡ್ಕ್ಯಾಡತ್ತಿದ್ವಿ. ಅಷ್ಟ್ರೊಳಗೆ ಮಂಗಳಾ ಮೇಡಮ್ ಅವ್ರ ಫಾರ್ಮ್ ಹಿಂಗೆ ನಡ್ಸಕತ್ತಾರ ಹಿಂಗೆ ಹಿಂಗೆ ಅಂತೇಳಿ ನಮ್ಗೆ ನಮ್ಮ ಫ್ರೆಂಡ್ ಸರ್ಕಲ್ ಹೇಳಿದ್ರು, ಹಿಂಗೆ ಹಿಂಗೆ ಚ ಮಾಡತ್ತಾರ ಚಲೋ ಐತಿ ನೋಡ್ರಿ, ಹೋಗಿ ನೋಡಿ ಬರ್ರಿ ಅಂತೇಳಿ. ಮುಳುಗುಂದ ಊರು ಮಂಗಳಾ ಮೇಡಮ್ ಅವ್ರದ್ದು. ಇಲ್ಲಿ ಬಂದು ನೋಡಿದಾಗ ಫಾರ್ಮ್ ಎಲ್ಲ ಒಳ್ಳೆ ಥರ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ, ಕುರಿ ಗಿರಿ ಎಲ್ಲ ಚಲೋ ಅದಾವೆ, ಆಡುನು ಚಲೋ ಅದಾವೆ ಅವರು. ಮತ್ತು ಅದ್ರ ಬಗ್ಗೆ ಮಾಹಿತಿ ನಮಗೆ ಭಾಳ ಚಂದ ಹೇಳಿದ್ರೆ, ಏನು ಬೇಜಾರು ಮಾಡ್ಕೊಲಿಲ್ಲ, ಎಲ್ಲ ತಿಳುವಳಿಕೆ ಭಾಳ ಚಂದ ಹೇಳಿದ್ರೆ, ಅದ್ರ ಬಗ್ಗೆ ತಿಳಿಸಿ ಹೇಳಿದ್ರೆ, ಹಿಂಗೆ ಮಾಡಿದ್ರೆ ಹಿಂಗೆ ಆಕೈತೆ ಅಂತೇಳಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳಿದ್ರೆ, ಕುರಿ ಎಲ್ಲಿ ಸಿಗ್ತಾವಂತನೂ ಹೇಳಿದ್ರೆ, ಹೆಂಗೆ ಮೇಂಟೈನ್ ಮಾಡ್ಬೇಕಂತನೂ ಹೇಳಿದ್ರೆ, ಯಾವ್ದು ಏನು ಬೇಜಾರು ಮಾಡ್ಕೊಲಿಲ್ಲ.